ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ ಚನ್ನ. ಈ ಒಂದು ವಿಡಿಯೋದಲ್ಲಿ ಶಿಕ್ಷಕರ ದಿನಾಚರಣೆಯ ಪುಟ್ಟ ಕವನಗಳು ನೋಡ್ತಾ ಇದೀವಿ. ಈ ಒಂದು ಕವನಗಳಂತಕ್ಕಂಥದ್ದು ನಿಮ್ಮ ಭಾಷಣದಲ್ಲಿ, ನಿಮ್ಮ ನಿರೂಪಣೆ ಆಂಕರಿಂಗ್ ನಲ್ಲಿ, ಅಥವಾ ನೀವು ನಿಮ್ಮ ಶಿಕ್ಷಕರಿಗೆ ಶುಭಾಶಯ ತಿಳಿಸುವಾಗ ಗ್ರೀಟಿಂಗ್ ಬರೆಯಕಲಕ ನೀವು ಬರೆದು ಕೂಡ ತಿಳಿಸಬಹುದು, ಅದಕ್ಕೆ ಉಪಯೋಗ ಆಗ್ತಾ ಹೋಗುತ್ತೆ. ಹಾಗೆ ಒಂದು ಮಾಹಿತಿ ಅಂತ ನಿಮಗೆ ಇಷ್ಟವಾಯ್ತು, ಇಷ್ಟವಾದ್ರೆ ಒಂದು ಲೈಕ್, ನೀವು ಒಂದು ಲೈಕ್ ಅನೇಕ ವಿಡಿಯೋ ಪ್ರೋತ್ಸಾಹ ತುಂಬಾ ಸಿಗುತ್ತೆ. ಇನ್ನೊಬ್ಬರಿಗೂ ಶೇರ್ ಮಾಡಿ ನೀವು ಚಾನಲ್ ಸಾಧ್ಯ ಅಂತ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಹಾಗೇನೆ ಇಂತಹ ಅನೇಕ ಕವನಗಳು ಬೇಕಾ ಎಸ್ ಅಂತೇಳಿ ಕಾನ್ಸ್ಲಿ ಕಾಮೆಂಟ್ ಮಾಡಿ. ಇನ್ನು ಹೆಚ್ಚಿನ ಕವನಗಳು ಬರೆಯಕ್ಕೆ ನಾನು ಪ್ರಯತ್ನ ಮಾಡ್ತೇನೆ. ಹಾಗೆ ಒಂದು ಕವನಗಳು ನೋಡ್ತಾ ಹೋಗೋಣ ಬನ್ನಿ. ಮೊದಲನೇ ನೋಡಿ, ಬದುಕಿಗೆ ಬದುಕಿಗೆ ದಾರಿ ತೋರಿಸಿದ ಗುರುಗಳು ನೀವು. ಬದುಕಿಗೆ ದಾರಿ ತೋರಿಸಿದ ಗುರುಗಳು ನೀವು. ಜ್ಞಾನದ ಬೆಳಕು ಜ್ಞಾನದ ಬೆಳಕು ಹರಿಸಿದ ಜ್ಞಾನದ ಬೆಳಕು ಹರಿಸಿದ ಜ್ಞಾನಿಗಳು ನೀವು, ಜ್ಞಾನಿಗಳು ನೀವು. ನನ್ನ ವ್ಯಕ್ತಿತ್ವವನ್ನು ನನ್ನ ವ್ಯಕ್ತಿತ್ವವನ್ನು ರೂಪಿಸಿದ ಶಿಲ್ಪಿಗಳು ನೀವು, ಶಿಲ್ಪಿಗಳು ನೀವು. ತಮಗೆ ಶಿಕ್ಷಕರ ದಿನಾಚರಣೆಯ ಶುಭಾಶಯಗಳು. ಮತ್ತೊಮ್ಮೆ ನೋಡಿ, ಬದುಕಿಗೆ ದಾರಿ ತೋರಿದ ಗುರುಗಳು ನೀವು, ಜ್ಞಾನದ ಬೆಳಕು ಹರಿಸಿದ ಜ್ಞಾನಿಗಳು ನೀವು, ನನ್ನ ವ್ಯಕ್ತಿತ್ವವನ್ನು ರೂಪಿಸಿದ ಶಿಲ್ಪಿಗಳು ನೀವು. ತಮಗೆ ಶಿಕ್ಷಕರ ದಿನಾಚರಣೆಯ ಶುಭಾಶಯಗಳು. ಇನ್ನೊಂದು ಕವನ ನೋಡಿ ಪುಟ್ಟದು. ಎಂದಿಗೂ ನೀವು ನಗುತ್ತಿರುವಿರಿ, ಎಂದಿಗೂ ನೀವು ನಗುತ್ತಿರುವಿರಿ, ಎಲ್ಲರಿಗೂ ಎಲ್ಲರಿಗೂ ಬೆಳಕಾಗುವಿರಿ, ಎಲ್ಲರಿಗೂ ಬೆಳಕಾಗುವಿರಿ. ನಮ್ಮ ಅಜ್ಞಾನವ ಓಡಿಸುವಿರಿ, ನಮ್ಮ ಅಜ್ಞಾನವ ಓಡಿಸುವಿರಿ, ಎಲ್ಲರ ಮನಸ್ಸಲ್ಲೂ ಸದಾ ನೆಲೆಸಿರುವಿರಿ, ನೆಲೆಸಿರುವಿರಿ ಗುರುವೇ. ಮತ್ತೊಮ್ಮೆ ನೋಡಿ, ಎಂದಿಗೂ ನೀವು ನಗುತ್ತಿರುವಿರಿ, ಎಲ್ಲರಿಗೂ ಬೆಳಕಾಗುವಿರಿ, ನಮ್ಮ ಅಜ್ಞಾನವ ಓಡಿಸುವಿರಿ, ಎಲ್ಲರ ಮನಸ್ಸಲ್ಲೂ ಸದಾ ನೆಲೆಸುವಿರಿ ಗುರುವೇ. ಇನ್ನೊಂದು ಪುಟ್ಟ ಕವನ ನೋಡಿ. ಪಾಠವಲ್ಲ ಪಾಠದ ಹಿಂದಿನ ಜೀವನ ಕಲಿಸಿದವರು, ಪಾಠವಲ್ಲ ಪಾಠದ ಹಿಂದಿನ ಜೀವನ ಕಲಿಸಿದವರು. ಅಕ್ಷರವಲ್ಲ ಅಕ್ಷರದ ಅಕ್ಷರದ ಅರ್ಥ ತಿಳಿಸಿಕೊಟ್ಟವರು, ಅರ್ಥ ತಿಳಿಸಿಕೊಟ್ಟವರು. ತಪ್ಪು ಮಾಡಿದಾಗ, ತಪ್ಪು ಮಾಡಿದಾಗ ತಿದ್ದಿ ತಿದ್ದಿ ಬುದ್ಧಿ ಹೇಳಿದವರು, ಬುದ್ಧಿ ಹೇಳಿದವರು. ತಪ್ಪು ತೋರಿಸಿ, ತಪ್ಪು ತೋರಿಸಿ ನನ್ನ ಹೃದಯ ಜಯಿಸಿದವರು, ನನ್ನ ಹೃದಯ ಜಯಿಸಿದವರು ನೀವೇ ಗುರುವೇ. ಮತ್ತು ನೋಡಿ, ಪಾಠವಲ್ಲ, ಪಾಠದ ಹಿಂದಿನ ಜೀವನ ಕಲಿಸಿದವರು. ಅಕ್ಷರವಲ್ಲ, ಅಕ್ಷರದ ಅರ್ಥ ತಿಳಿಸಿಕೊಟ್ಟವರು. ತಪ್ಪು ಮಾಡಿದಾಗ ತಿದ್ದಿ ಬುದ್ಧಿ ಹೇಳಿದವರು. ತಪ್ಪು ತೋರಿಸಿ ನನ್ನ ಹೃದಯ ಜಯಿಸಿದವರು ನೀವೇ ಗುರುವೇ. ಮತ್ತೊಂದು ಪುಟಕವನ್ನು ನೋಡಿ. ನನ್ನ ಶಿಕ್ಷಕರು ನನ್ನ ಮಾರ್ಗದರ್ಶಕರು, ಮಾರ್ಗದರ್ಶಕರು. ನನ್ನ ಶಿಕ್ಷಕರು ನನ್ನ ಮಾರ್ಗದರ್ಶಕರು. ಅವರು ನಮಗೆ ಬುದ್ಧಿಯ ಹೇಳುವರು, ಅವರು ನಮಗೆ ಬುದ್ಧಿಯ ಹೇಳುವರು. ಸಾಧನೆಗೆ ಬಾಗಿಲು, ಸಾಧನೆಗೆ ಬಾಗಿಲು ತೆರೆದುಕೊಟ್ಟವರು, ತೆರೆದು ಕೊಟ್ಟವರು. ಎಂದಿಗೂ ನೆನಪಿನಲ್ಲಿ ಉಳಿಯುವವರು ಗುರುವು. ಮತ್ತು ನೋಡಿ, ನನ್ನ ಶಿಕ್ಷಕರು ನನ್ನ ಮಾರ್ಗದರ್ಶಕರು. ಅವರು ನಮಗೆ ಬುದ್ಧಿಯ ಹೇಳುವರು, ಸಾಧನೆಗೆ ಬಾಗಿಲು ತೆರೆದುಕೊಟ್ಟವರು, ಎಂದಿಗೂ ನೆನಪಿನಲ್ಲಿ ಉಳಿಯುವವರು ಗುರು, ಗುರು, ಗುರು. ಓಕೆ, ಇನ್ನೊಂದು ಪುಟಕವನ್ನು ನೋಡಿ. ಬಾಳ ಹಾದಿಯಲ್ಲಿ ಬೆಳಕು ಹಚ್ಚಿದವರು, ಬಾಳ ಹಾದಿಯಲ್ಲಿ ಬೆಳಕು ಹಚ್ಚಿದವರು. ತಪ್ಪುಗಳನ್ನು ತಿದ್ದಿ ನನ್ನನ್ನು ಬೆಳಗಿಸಿದವರು, ತಪ್ಪುಗಳನ್ನು ತಿದ್ದಿ ನನ್ನನ್ನು ಬೆಳಗಿಸಿದವರು. ನನ್ನಲ್ಲಿ ಉತ್ತಮ ಅಕ್ಷರ ಬಿತ್ತಿದವರು, ಬಿತ್ತಿದವರು. ಅವರಿಗೆ ನನ್ನ ನಮನಗಳು. ಮತ್ತು ನೋಡಿ, ಬಾಳ ಹಾದಿಯಲ್ಲಿ ಬೆಳಕು ಹಚ್ಚಿದವರು, ತಪ್ಪುಗಳನ್ನು ತಿದ್ದಿ ನನ್ನನ್ನು ಬೆಳಗಿಸಿದವರು, ನನ್ನಲ್ಲಿ ಉತ್ತಮ ಅಕ್ಷರ ಬಿತ್ತಿದವರು, ಅವರಿಗೆ ನನ್ನ ನಮನಗಳು ಅಥವಾ ಅವರೇ ನಮ್ಮ ಗುರುಗಳು, ಅವರೇ ನಮ್ಮ ಗುರುಗಳು ಅಂತೇಳಿ ಹೇಳ್ಬೋದು ಮಕ್ಕಳೇ. ಓಕೆನಾ? ಯಾವ್ದು ನಿಮಗೆ ಈಸಿ ಆಗುತ್ತೆ ಅದು ಹೇಳ್ತಾ ಹೋಗಿ. ರೈಟ್. ಹಾಗಾದ್ರೆ ಈ ಎಲ್ಲಾ ಪುಟ್ಟ ಕವನಗಳು ಇಷ್ಟವಾಯ್ತು, ಇಷ್ಟವಾದ್ರೆ ಒಂದು ಲೈಕ್, ನೀವು ಒಂದು ಲೈಕ್ ಅನೇಕ ವಿಡಿಯೋದಲ್ಲಿ ಪ್ರೋತ್ಸಾಹ ತುಂಬಾ ಸಿಗುತ್ತೆ. ಇನ್ನೊಬ್ರಿಗೆ ಶೇರ್ ಮಾಡಿ ನೀವು ಚಾನಲ್ ಸಾಧ್ಯ. ಇಂಥ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ ಮತ್ತೊಂದು ಹೊಸ ವಿಷಯದಿಂದ ಮತ್ತೊಂದು ಹೊಸ ವಿಡಿಯೋದಿಂದ ಭೇಟಿ ಆಗ್ತಾನೆ. Thank you, thank for watching. Bye bye, bye bye ಮಕ್ಕಳೇ.